ಸರ್ ನಮಸ್ತೆ. ಈ ಮುಂಡ್ ರೋಡ್ಗೆ ಹುಂಚೇನಳತೆ ಬೆಡ್ಲಿಂಗ್ ರೋಡ್ ಇದು. ವಿಲೇಜಿಂದ 200 ಮೀಟ್ರ್ ಒಳಗೆ, ಡಾಂಬರ್ ರಸ್ತೆಯಿಂದ 200 ಮೀಟ್ರು ಒಳಗೆ 4 ಎಕರೆ 2 ಕುಂಟೆ ಜಾಗ. ಒಂದೇ ಪ್ಲಾಟ್ ಆಗೈತೆ. ಮುಂಡು ಈ ರೋಡ್ಗೆ ನಿಮಗೆ 400 ಅಡಿ ಸಿಗುತ್ತೆ ಜಾಗ. 300 ಅಡಿಯಿಂದ 400 ಅಡಿ,
ರೋಡೇ 30-40 ಅಡಿ ಬರ್ತದಪ್ಪ.
40 ಅಡಿ ರಸ್ತೆಗೆ 400 ಅಡಿ ಉದ್ದಕ್ಕೆ ಸಿಗುತ್ತೆ. ಆ ಬಾಳೆ ತೋಟ ಐತಲ್ಲ, ಆ ಬಾಳೆ ತೋಟ ಎಡ್ಜಿಗೆ ಈ ಕಡೆ ಈ ಬಾಳೆ ತೋಟದ ಎಡ್ಜು ಒಂದೇ ಪ್ಲಾಟ್ ಆಗೈತೆ ಜಾಗ. ಡಾಂಬರ್ ರಸ್ತೆಯಿಂದ 200 ಮೀಟ್ರ್ ಒಳಕ್ಕೆ, ಮಳವಳ್ಳಿ ತಾಲೂಕು ಪ್ರಾಪರ್ಟಿ. ಬೆಂಗಳೂರಿಂದ 90 ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಯಿಂದ 16 ಕಿಲೋಮೀಟ್ರ್.
ಹೈವೇ 3 ಕಿಲೋಮೀಟರ್ ಅಣ್ಣ, ಕೊಳ್ಳೇಗಾಲದ ಹೈವೇ.
ಮಳವಳ್ಳಿ ಕೊಳ್ಳೇಗಾಲದ ಹೈವೇಯಿಂದ 3 ಕಿಲೋಮೀಟ್ರ್ ಒಳಕ್ಕೆ.
ಹಾಂ, ಹೆಬ್ರಿ ಗ್ರಾಮ.
ಒಂದೇ ಪ್ಲಾಟ್ ಆಗೈತೆ.
12 ಎಕರೆ ಒಂದೇ ಬಂದಿದೆ. 12 ಎಕರೆ ಒಂದೇ ಬೋರ್ಡ್ ಊರ್ಗಂಟುವೆ ಧಾರವಾಡ.